ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೆಸರು ಬೇಳೆ ಹಾಗೂ ಹೀರೆಕಾಯಿ ದಾಲ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಹೀರೆಕಾಯಿ ದಾಲ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ, ನಾನು ಹೆಸರು ಬೇಳೆನ ನೆನೆಯೋದಕ್ಕೆ ಇಟ್ಟಿದ್ದೆ. ಕ್ಲೀನಾಗಿ ತೊಳೆದು ಬಿಟ್ಟು ನೆನೆಯೋದಕ್ಕೆ ಇಟ್ಟಿದ್ದೆ. ಸುಮಾರು ಒಂದು ಎರಡು ಗಂಟೆಗಳ ಕಾಲ ಇದು ನೆಂದಿದೆ. ನೀವು ಬೇಕಾದರೆ ಜಾಸ್ತಿ ಹೊತ್ತು ಬೇಕಾದ್ರೂ ಕೂಡ ನೆನೆಸ್ಕೋಬೋದು. ಬೆಳಗ್ಗೆ ಮಾಡೋದಾದರೆ ರಾತ್ರಿ ಕೂಡ ನೆನೆಸಿ ಇಡ್ಬೋದು. ನೀವು ಬೇಗ ಮಾಡ್ಕೋಬೇಕು ಅನ್ನೋದಾದರೆ ಈ ಕಪ್ಪಲ್ಲಿ ನಾನು ಒಂದು ಮುಕ್ಕಾಲು ಕಪ್ಪಷ್ಟು, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹೆಸರು ಬೇಳೆನ ನೆನೆಯೋದಕ್ಕೆ ಇಟ್ಟಿದ್ದೆ ನಾನು. ಹೀರೆಕಾಯಿ ತೊಗೊಂಡಿದ್ದೀನಿ ನೋಡಿ. ನಾನು ಅರ್ಧ ಕಪ್ಪು ಹೆಸರು ಬೇಳೆಗೆ ಒಂದು ಹೀರೆಕಾಯಿನ ಹಾಕ್ಕೊಳ್ತಾಯಿದ್ದೀನಿ. ಕಾಲು ಕೆ ಜಿ ಇದೆ ಇದು ಹೀರೆಕಾಯಿ. ಒಂದು ಹೀರೆಕಾಯಿನ ಹಾಕ್ಕೊಳ್ತಾಯಿದ್ದೀನಿ. ಹೀರೆಕಾಯಿದು ಆ ಕಡೆ ಈ ಕಡೆ ಭಾಗ ತೆಗಿಬೇಕು. ಆಮೇಲೆ ನಾವು ಇದ್ರದ್ದು ಸಿಪ್ಪೆ ತೆಕ್ಕೋಬೇಕಾಗತ್ತೆ. ನೋಡಿ, ಸಿಪ್ಪೆನ ತೆಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಡ್ಜಸ್ ಇರುತ್ತಲ್ವ ನೋಡಿ, ಅದನ್ನೆಲ್ಲ ತೆಗಿಬೇಕು ಕ್ಲೀನಾಗಿ. ಹೆಸರು ಬೇಳೆ ನೂರು ಗ್ರಾಮ್ಗಿನ್ನ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ. ಇವಾಗೆಲ್ಲ ಪೂರ್ತಿ ತೆಕ್ಕೊಂಡಾಯ್ತು ನೋಡಿ. ಈ ಸಿಪ್ಪೆ ಕೂಡ ನಾನು ಚಟ್ನಿ ಮಾಡೋದಕ್ಕೆ ಯೂಸ್ ಮಾಡ್ತೀನಿ, ಅದು ಕೂಡ ವೇಸ್ಟ್ ಆಗೋದಿಲ್ಲ. ಸಿಪ್ಪೆನ ಇವಾಗ ಅದಕ್ಕಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ ನಾನು. ಈಗ ಹೀರೆಕಾಯಿನ ಹೆಚ್ಕೋಬೇಕು. ಸಣ್ಣದಾಗಿ ಹೀರೆಕಾಯಿನ ಹೆಚ್ಕೋಬೇಕಾಗತ್ತೆ ನೋಡಿ ಈ ಥರ. ಹೀರೆಕಾಯಿ ದಾಲ್ಗೆ ಹೀರೆಕಾಯಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು. ಆನಂತರ ಇಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ ನೋಡಿ. ಈರುಳ್ಳಿ ಕೂಡ ನಾವು ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕಾಗತ್ತೆ. ಎರಡು ಈರುಳ್ಳಿನೂ ನಾನಿಲ್ಲಿ ಕಟ್ ಮಾಡ್ಕೊಳ್ತೀನಿ ಸಣ್ಣ ಸಣ್ಣದಾಗಿ. ಆನಂತರ ಇಲ್ಲಿ ಟೊಮೆಟೊ ತೊಗೊಂಡಿದ್ದೀನಿ ನೋಡಿ. ಟೊಮೆಟೊ ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ಎಲ್ಲ ಒಟ್ಟಿಗೆ ನಾನು ಎಲ್ಲದನ್ನು ಹೆಚ್ಚಿಟ್ಕೊಳ್ತಾ ಇದ್ದೀನಿ ನೋಡಿ, ಕಟ್ ಮಾಡಿಟ್ಕೊಳ್ತಾ ಇದ್ದೀನಿ. ಹೀರೆಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ. ಒಂದು ದಪ್ಪ ಟೊಮೆಟೊ ಹೆಚ್ಕೊಂಡೆ. ಇವಾಗ ನೋಡಿ ಒಂದು ಚಿಕ್ಕದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಾಕು, ಇಷ್ಟ ಆದರೆ ಒಂದು ದೊಡ್ಡದು ಒಂದು ಚಿಕ್ಕದು, ಮೀಡಿಯಮ್ ಸೈಜ್ದಾದರೆ ಎರಡನ್ನೂ ಹಾಕ್ಕೊಳ್ಳಿ. ಇದನ್ನು ಕೂಡ ಸಣ್ಣದಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ನಾನು ಸಣ್ಣದಾಗೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲದನ್ನು ನಾನು ಕಟ್ ಮಾಡ್ಕೊಂಡಿದ್ದಾಯಿತು ನೋಡಿ. ಇವಾಗ ಕುಕ್ಕರ್ನ ಇಟ್ಕೊಂಡಿದ್ದೀನಿ ನೋಡಿ. ಕುಕ್ಕರ್ಗೆ ನಾನು ನೆನೆಸಿದಂತಹ ಹೆಸರುಬೇಳೆ ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಕಾಯಿ ತುರಿ ಅರ್ಧ ಕಪ್ಪಿನಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಏನೇನು ಕಟ್ ಮಾಡ್ಕೊಂಡಿದ್ನೋ ಅದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹೀರೆಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕುಕ್ಕರ್ಗೆ ನಾನು ಇದಕ್ಕೆ ಇನ್ನು ಕೆಲವು ಪುಡಿಗಳನ್ನ ಹಾಕ್ಕೋಬೇಕು. ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಖಾರದ ಪುಡಿನ ಹಾಕ್ಕೊಳ್ಳಿ. ತುಂಬ ಖಾರ ಕಡಿಮೆ ತಿನ್ನೋರವರೇ ಒಂದು ಮುಕ್ಕಾಲು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಧನಿಯಾ ಪುಡಿ ಒಂದು ಸ್ಪೂನು, ಅರಿಶಿಣದ ಪುಡಿ ಒಂದು ಕಾಲು ಸ್ಪೂನ್ನಷ್ಟು ಹಾಕ್ಕೊಂಡು ಮುಳುಗುವಷ್ಟು ಮಾತ್ರ ನೀರನ್ನು ಹಾಕಬೇಕು, ಜಾಸ್ತಿ ನೀರನ್ನು ಹಾಕಬೇಡಿ. ಈ ಹೀರೇಕಾಯಿ ದಾಲು ಗಟ್ಟಿಯಾಗೇ ಇರಬೇಕು. ಆದ್ದರಿಂದ ನಾನು ಹಾಕಿನಲ್ಲ ಇಷ್ಟೇ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಸ್ಪೂನ್ ಉಪ್ಪು ಇದಕ್ಕೆ ಕರೆಕ್ಟಾಗತ್ತೆ. ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ ನೋಡಿ. ಎಲ್ಲ ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಗರಂ ಮಸಾಲ ಬೇಕಾದರೆ ಒಂದು ಕಾಲು ಸ್ಪೂನಷ್ಟು ಹಾಕ್ಕೋಬೋದು ನೋಡಿ. ಈ ರೀತಿಯಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ವೆಯ್ಟ್ ಹಾಕಿ ಒಂದೇ ಒಂದು ವಿಸಲ್ ಹಾಕಿದ್ರೆ ಸಾಕಾಗತ್ತೆ. ಯಾಕೆಂದರೆ ಹೆಸರು ಬೇಳೆ ನೆಂದಿದೆ ಅಲ್ವಾ, ಆದ್ದರಿಂದ ಒಂದು ವಿಸಲ್ ಹಾಕ್ಸಿದ್ರೆ ಸಾಕಾಗತ್ತೆ. ಇವಾಗ ನೋಡಿ ಒಂದು ವಿಸಲ್ ಆಗಿದೆ. ನಾನು ಎಲ್ಲ ಗ್ಯಾಸೆಲ್ಲ ರಿಲೀಸ್ ಆದಮೇಲೆ ವೆಯ್ಟನ್ನ ತೆಗೆದುಬಿಟ್ಟು ಮುಚ್ಚಳ ತೆಗೆದೀನಿ ನೋಡಿ. ಕರೆಕ್ಟಾಗಾಗಿದೆ ಹೀರೇಕಾಯಿ ದಾಲು ಕರೆಕ್ಟಾಗಾಗಿದೆ ನೋಡಿ. ಇಷ್ಟು ಗಟ್ಟಿ ಇರಬೇಕಿದು, ತುಂಬ ತೆಳು ಆಗಬಾರ್ದು. ಸ್ವಲ್ಪ ಈ ರೀತಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಕರೆಕ್ಟಾಗಾಗಿದೆ ಇದು. ಈ ರೀತಿಯಾಗೆಲ್ಲ ಸ್ವಲ್ಪ ಮಾಡಿಕೊಂಡ್ರೆ ಹೆಸರು ಬೇಳೆ ಎಲ್ಲ ಒಂಥರ ಮಿಕ್ಸ್ ಆದಂಗೆ ಆಗುತ್ತೆ, ಚೆನ್ನಾಗಿರತ್ತೆ. ಇವಾಗ ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಆಯಿತು. ಇವಾಗ ಇದನ್ನು ತೆಗೆದಿಟ್ಕೊಂಡ್ಬಿಟ್ಟು ಒಗ್ಗರಣೆಗೆ ನಾನು ರೆಡಿ ಮಾಡ್ಕೊಳ್ತೀನಿ. ಒಂದು ಚಿಕ್ಕ ಬಾಣಲೆ ಇಟ್ಕೊಂಡಿದ್ದೀನಿ ನೋಡಿ ಒಗ್ಗರಣೆಗೋಸ್ಕರ. ಗ್ಯಾಸ್ನ ಆನ್ ಮಾಡಿಬಿಟ್ಟು ಇದಕ್ಕೆ ಎಣ್ಣೆನ ಇವಾಗ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಮೂರು ಟೀ ಸ್ಪೂನಿನಷ್ಟು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾಯಬೇಕು, ಎಣ್ಣೆ ಕಾಯಬೇಕು ಕ್ಲೀನಾಗಿ. ಎಣ್ಣೆ ಕಾಯ್ದ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನಿನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸಾಸಿವೆ ಸಿಡಿದ ನಂತರ ಇದಕ್ಕೆ ಅರ್ಧ ಸ್ಪೂನಿನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಕೂಡ ಚೆನ್ನಾಗಿ ಸಿಡಿಬೇಕು. ಆನಂತರ ಕರಿಬೇವು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ. ಕರಿಬೇವು ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಆದ ನಂತರ ಇದಕ್ಕೆ ಒಣಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಒಣಮೆಣಸಿನ್ಕಾಯಿನ ತುಂಡು ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಸಿಮ್ನಲ್ಲೇ ಇರಬೇಕೆಲ್ಲ, ಕೈ ಆಡಿಸ್ಕೊಡಿ ಹೀಗೆ. ಕರಿಬೇವು ಸ್ವಲ್ಪ ಗರಿ ಗರಿ ಆಗೋವರೆಗೆ ಈ ರೀತಿ ನಾವು ಫ್ರೈ ಮಾಡ್ಕೋಬೇಕು. ಸಿಮ್ಗಿನ್ನ ಮಾತ್ರ ಜಾಸ್ತಿ ಮಾಡ್ಕೋಬೇಡಿ, ಸಿಮ್ಮಲ್ಲೇ ಇರಲಿ, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡತ್ತೆ ನೋಡಿ. ಇವಾಗ ಕರಿಬೇವು ಗರಿಗರಿಯಾಗಿದೆ. ಕೊನೆಯಲ್ಲಿ ನಾನು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ, ತುಂಬ ಬೇಡ, ಒಂದು ಕಾಲು ಸ್ಪೂನ್ನಷ್ಟು ಇಂಗನ್ನು ಹಾಕಿಬಿಟ್ಟು ಹಿಂಗೆ ಹಾಕಿದ ಕೂಡಲೇ ಸ್ಟವ್ನ ಆಫ್ ಮಾಡಿದ್ದೀನಿ ನೋಡಿ. ಒಗ್ಗರಣೆ ಇವಾಗ ರೆಡಿ ಆಯಿತು. ನಾನು ನೋಡಿ ಕುಕ್ಕರ್ನ ಈ ಕಡೆ ಇಟ್ಕೊಂಡು ಒಗ್ಗರಣೆ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಹಾಕಿಬಿಟ್ಟು ಕ್ಲೀನಾಗೆಲ್ಲ ಮಿಕ್ಸ್ ಮಾಡಬೇಕು.
ನೀವು ಬೇಕಾದರೆ ಒಗ್ಗರಣೆ ಇಲ್ಲದೆ ಕೂಡ ಇದನ್ನು ನೀವು ಹಾಗೆ ಹೀರೆಕಾಯಿ ದಾಲ್ನ ಉಪಯೋಗಿಸ್ಬೋದು. ತುಂಬ ಅರ್ಜೆಂಟ್ ಇದೆ, ಕೆಲಸ ಎಲ್ಲ ಇದ್ದಾಗ ಅಕಸ್ಮಾತ್ ಕೆಲವರು ಎಣ್ಣೆ ಎಲ್ಲ ಬೇಡ ಅಂತೀರಲ್ವ, ಅಂಥವರೆಲ್ಲ ಹಾಗೆ ಕೂಡ ಉಪಯೋಗಿಸ್ಬೋದು. ಒಗ್ಗರಣೆ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಒಗ್ಗರಣೆ ಹಾಕುವಾಗ ಇದಕ್ಕೆ ನೀವು ಇಂಗು ಹಾಕಿದ್ದೀರಲ್ವ, ಇಂಗಿನ ಬದಲು ಇಂಗು ಯೂಸ್ ಮಾಡೋಲ್ಲ ಕೆಲವರು. ಇಂಗು ಬೇಡ ಅನ್ನೋರು ಬೆಳ್ಳುಳ್ಳಿ ಎಸಳು ಕೂಡ ಬೆಳ್ಳುಳ್ಳಿನ ಗೆಜ್ಜಿಬಿಟ್ಟು ಹಾಕ್ಕೋಬೋದು. ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಎಸಳನ್ನ ಗೆಜ್ಜಿಬಿಟ್ಟು ಒಗ್ಗರಣೆಗೆ ಹಾಕ್ಕೋಬೋದು. ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನೀವು ಹಾಕ್ಕೋಬೋದು. ಹಾಗೂ ಗರಂ ಮಸಾಲೆ ಕೂಡ ನೀವು ಪುಡಿಗಳೆಲ್ಲ ಹಾಕ್ತಿರಲ್ಲ ಬೇಯೋಕ್ಕಿಟ್ಟಾಗ, ಆವಾಗ ಹಾಕ್ಕೊಳ್ಳಿ. ತುಂಬ ಮಸಾಲೆ ಎಲ್ಲ ಬೇಕು ಅನ್ನೋರು ಆ ರೀತಿ ಹಾಕ್ಕೊಂಡ್ರೆ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೂ ಗರಂ ಮಸಾಲೆ ನಾನಿಲ್ಲಿ ಉಪಯೋಗಿಸಿಲ್ಲ, ನಿಮಗೆ ಬೇಕಿದ್ದರೆ ಹಾಕ್ಕೊಂಡ್ರಾಯಿತು. ಇವಾಗ ನೋಡಿ, ಹೀರೆಕಾಯಿ ದಾಲು ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮಾಡಿದ್ರೂ ಕೂಡ ತುಂಬ ಟೇಸ್ಟಿಯಾದಂತಹ ಹೀರೆಕಾಯಿ ದಾಲ್ ಇವಾಗ ರೆಡಿಯಾಗಿದೆ. ನೋಡಿ, ಇಲ್ಲಿ ಒಂದು ಪಾತ್ರೆಗೆ ನಾನು ಅದನ್ನೆಲ್ಲ ಸರ್ವ್ ಮಾಡ್ತಾಯಿದ್ದೀನಿ. ಇದು ರೊಟ್ಟಿ, ಚಪಾತಿ, ಅನ್ನ, ದೋಸೆ, ಪೂರಿ, ಇಡ್ಲಿ ಪ್ರತಿಯೊಂದಕ್ಕೂ ಹೊಂದಿಕೆ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಒಂದೇ ಥರ ಮಾಡ್ಕೊಳ್ತಿರ್ತೀವಲ್ವ, ಇದಕ್ಕೆ ಖಾರ ರುಬ್ಬೋ ಹಾಗಿಲ್ಲ, ಏನೂ ಇಲ್ಲ. ಹಾಗೆಯೇ ತುಂಬ ಟೇಸ್ಟಿಯಾದಂತಹ ಹೀರೆಕಾಯಿ ದಾಲು ನೋಡಿ ರೆಡಿಯಾಗಿದೆ. ನಿಮಗೆಲ್ಲ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.